ಶಾಲಾ ಪ್ರಾರಂಭೋತ್ಸವ ಅಕ್ಷರ ಬಂಡಿ ಮೆರುಗು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ನಂದವಾಡಗಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಹಾಗೂ ವಿಶೇಷ ದಾಖಲಾತಿ ಆಂದೋಲನವು ಮೇ ಮೂವತ್ತರಂದು ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯಿತು. ಅಕ್ಷರ ಬಂಡಿ, ಘೋಷಣಾ ಫಲಕಗಳು, ಕಲಿಕಾ ಕುಂಭದೊಂದಿಗೆ ಊರಿನಲ್ಲಿ ಸಂಚರಿಸಿ ಕರಪತ್ರಗಳನ್ನು ನೀಡಿ ಸರ್ಕಾರಿ ಶಾಲೆಯ ಸೌಲಭ್ಯ ಮಹತ್ವದ ಪಾಲಕರಿಗೆ ಮನವರಿಕೆ ಮಾಡಲಾಯಿತು. ಅಕ್ಷರ ಬಂಡಿಯೊಂದಿಗೆ ಶಿಕ್ಷಕರು, ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಸದಸ್ಯರು, ಶಿಕ್ಷಣ ಪ್ರೇಮಿಗಳು ಸಾಗಿ ಮಕ್ಕಳನ್ನು ಶಾಲೆಗೆ ಕರೆತರಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸದಸ್ಯರು, ಅಧಿಕಾರಿ ವೃಂದ ವಿಶೇಷ ಜಾಥಾದಲ್ಲಿ ಪಾಲ್ಗೊಂಡು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಮುದ್ದು ಮಕ್ಕಳಿಗೆ ಶಿಕ್ಷಕರು ಹೂಗುಚ್ಛ ನೀಡಿ ಸಿಹಿ ಹಂಚಿ ಸ್ವಾಗತಿಸಿದರು. ಪ್ರಾರಂಭದ ದಿನವೇ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಿಸಲಾಯಿತು. ಹೆಚ್ಚು ವಿದ್ಯಾರ್ಥಿನಿಯರು ದಾಖಲಾತಿ ಪಡೆದ ಶಾಲೆಗೆ ಹಾಜರಾಗಿದ್ದರು. ಕಾರ್ಯಕ್ರಮದಲ್ಲಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಜಯಶ್ರೀ ವಗ್ಗರ್, ಉಪಾಧ್ಯಕ್ಷರು ಸುಭಾಷ್ ಗೌಡ, ರಾಯನಗೌಡರ್, ನಂದಿನಿ ಗೌಡರ್, ರಾಜಶೇಖರ್ ಕಂಟಿ, ವೀರಭದ್ರಯ್ಯ ಮಠ, ಮಾಬುಸಾ ಮುಜಾವರ್, ಶಿವಪ್ಪ ಕಟಾಂಬ್ಳಿ, ಬಸವರಾಜ ಮಲ್ಲನಗೌಡರ್, ಶರಣಪ್ಪ ವಗ್ಗರ್, ಶಾಲಾ ಮುಖ್ಯ ಗುರುಮಾತೆ V B Kumbar, Jyothi G R Nadap, S B Malagihal, doctor Vishwanath Thoti, Basavaraj Balkundi, Chandrashekhara Hodaganna, Ashwini Kaparad, Ganga Chandrashekhar ಹಾಗೂ ಈ ಸಂದರ್ಭದಲ್ಲಿ ಗಂಗಾ ಗುರುಮಾತೆ, ವಿದ್ಯಾರ್ಥಿನಿಯರು, ವಿಶ್ವಪೀಠ ಸಿಬ್ಬಂದಿಗಳು, ಊರಿನ ಯುವಕರು, ಶಿಕ್ಷಕ ಗೋಪಿ ಶಿಂದೆ ಭಾಗವಹಿಸಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸರ ನೋಡ್ರಿ ನೀವು ಆಟ ಹೆಂಗೈತೆ ನಾನು.